ಇವತ್ತು ಮನೆದೇ ಕೆಲಸ, ತೋಟದ್ದು. ಮನೆ ಕೆಲಸಕ್ಕೆ ಯಾರು ದುಡ್ಡು ಕೊಡಲ್ಲ, ನಾವೇ ದುಡ್ಡು ಹಾಕ್ಬೇಕಷ್ಟೇ. ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸೋಲ್ ಫೈಟರ್. ಇವತ್ತು ಮನೆದೇ ಕೆಲಸ, ತೋಟದ್ದು. ಮನೆ ಕೆಲಸಕ್ಕೆ ಯಾರು ದುಡ್ಡು ಕೊಡಲ್ಲ, ನಾವೇ ದುಡ್ಡು ಹಾಕ್ಬೇಕಷ್ಟೇ. ಮನೆ ಕೆಲಸ ಮಾಡೋದಂದ್ರೆ ಕೆಟ್ಟ ಹಿಂಸೆ, ಮಾಡೋಕ್ಕೆ ಮನ್ಸಾಗಲ್ಲ ಗುರು. ದುಡ್ಡು ಕೊಡ್ತಾರಂದ್ರೆ ಎಲ್ಲಿ ಬೇಕಾದ್ರೂ ಹೋಗ್ಬೋದು ಕೆಲಸ ಮಾಡೋಕ್ಕೆ. ನಾನು ಇವತ್ತು ಬಂದಿದ್ದೀನಿ ನಮ್ಮದೇ ತೋಟದ ಕಳೆ ಮಿಷನ್ ಹೊಡೆಯೋಕ್ಕೆ. ಕಳೆ ಮಿಷನ್ ಹೆಂಗೆ ಹೊಡಿತೀನಿ, ಅದರಿಂದ ಏನು ಲಾಭ ಐತಿ, ಕಳೆ ಮಿಷನ್ ಬಗ್ಗೆ ನಿಮಗೆ ಇವತ್ತು ಫುಲ್ ವಿವರ ಕೊಡ್ತೀನಿ. ನಾನು ಕಳೆ ಮಿಷನ್ ಹೊಡೆಯೋಕ್ಕೆಲ್ಲ ಹೋಗ್ತೀನಿ, ಒಂದು ಮಿಷನಿಂದ ಎಷ್ಟು ಲಾಭ ಆಗುತ್ತೆ, ಏನಾಗುತ್ತೆ ಅಂತ ಎಲ್ಲ ಹೇಳ್ತೀನಿ. ಆ ವಿಡಿಯೋನ ಸಂಪೂರ್ಣವಾಗಿ ನನ್ನ ಚಾನಲಲ್ಲಿ ಬಿಟ್ಟಿರ್ತೀನಿ, ಯೂಟ್ಯೂಬ್ ಚಾನಲ್ಲು ಸೋಲ್ ಫೈಟರ್ ಅಂತ ಎಷ್ಟಿದೆ ನೋಡಿ. ಈಗ ಮಿಷನ್ ತೋರಿಸ್ತೀನಿ ನಂದು. ಈ ಮಿಷನ್ ಹಳೇದು, ಇದನ್ನು ತೋರಿಸ್ತೀನಿ ನೋಡಿ. ಈ ಮಿಷನ್ ಹೆಸರು ಸೂಪರ್ ಸ್ಟೀಲ್. ಈ ಮಿಷನ್ನು ಏನಪ್ಪ ಅಂದರೆ ಇದ್ರ ವಿಶೇಷತೆ ಕಟ್ಟಿಂಗ್ ಭಾಳ ಫಾಸ್ಟು, ಕಟ್ಟಿಂಗ್ ಭಾಳ ಫಾಸ್ಟು. ಆದರೆ 1.5 ಲೀಟ್ರ್ ಟ್ಯಾಂಕು. ಇದು ಮೈಲೇಜು ಅಷ್ಟಕ್ಕಷ್ಟೇ ನಿಮಗೆ. ಮೈಲೇಜು ಅಂದರೆ 1, 1.5 ಗಂಟೆ, 2 ಗಂಟೆ ಕೊಟ್ಟರೆ ಹೆಚ್ಚು. ಅಂದರೆ 1.5 ಟ್ಯಾಂಕಿಗೆ 2 ಗಂಟೆ ಭಾರಿ ಲಾಸು. ಈ ಮಿಷನ್ನು ಕಟ್ಟಿಂಗಲ್ಲಿ ಮಾತ್ರ ಎಕ್ಸ್ಪರ್ಟ್, ಎಲ್ಲ ಯಾವ ಮಿಷನಿಗೆ ಹೋಲ್ಸ್ಕೊಂಡ್ರು ಎಕ್ಸ್ಪರ್ಟ್ ಇದು ಮಿಷನ್ ಮಾತ್ರ. ಈ ಮಿಷನ್ ಬಗ್ಗೆ ಹೇಳ್ಬೇಕಂದ್ರೆ ಎರಡು ಮಾತಿಲ್ಲ ಕಟ್ಟಿಂಗಲ್ಲಿ. ಆದರೆ ಮೈಲೇಜಲ್ಲಿ ಮಾತ್ರ ಏನೂ ಇಲ್ಲ ಈ ಮಿಷನ್. ರಿಪೇರಿ ಒಂದು ಸಲ ಬಂತು ಅಂದರೆ ಮತ್ತೆ ಪದೇ ಪದೇ ಬರ್ತಾನೆ ಇರುತ್ತೆ ಈ ಮಿಷನ್. ಈ ಮಿಷನ್ ಬಗ್ಗೆ ಅಷ್ಟೇ. ಇದು ಬೆಲ್ಟು, ಇದು ಹೆಲ್ಮೆಟ್ಟು. ಕಳೆ ಮಿಷನ್ಗೆ ಪ್ರಮುಖವಾಗಿ ಇವೆರಡು ಬೇಕು. ಈಗ ಅದಕ್ಕೆ ಮೇಯ್ನಾಗಿ ಬೇಕಾಗಿರೋದು ಪೆಟ್ರೋಲು. ಪೆಟ್ರೋಲ್ ಒಂದೇ ಅಲ್ಲ, ಪೆಟ್ರೋಲಿಗೆ ಆಯಿಲ್ ಮಿಕ್ಸ್ ಆಗಿರಬೇಕು. ಆಯಿಲ್ ಮಿಕ್ಸ್ ಆಗಿದರೆ ಆ ಪೆಟ್ರೋಲ್ ಮಾತ್ರ ಬರುತ್ತೆ, ಇಲ್ಲಾಂದರೆ ಮಿಷನ್ ಫುಲ್ ಹಾಳಾಗ್ಬಿಡುತ್ತೆ. ಆ ಮಿಷನಿಂದ ಏನೂ ಪ್ರಯೋಜನ ಬರೋಲ್ಲ. ಕಳೆ ಮಿಷನ್ಗೆ ಪೆಟ್ರೋಲ್ ಯಾಕೆ ಆಯಿಲ್ ಮಿಕ್ಸ್ ಮಾಡ್ತಾರೆ ಅಂದರೆ ಅದು ಇಂಜಿನ್ ಇದ್ರ ಮೇಲೆ ಹೋಗುತ್ತೆ. ಅದು ಆಯಿಲ್ ಮಿಕ್ಸ್ ಇಂಜಿನ್ ಇದರಿಂದನೇ ಬಂದಿರುತ್ತೆ. ಹಾಗಾಗಿ ಅದಕ್ಕೆ ಆಯಿಲ್ ಮಿಕ್ಸ್ ಪೆಟ್ರೋಲ್ ಹಾಕಬೇಕು. ಡ್ರೈ ಪೆಟ್ರೋಲ್ ಹಾಕ್ಬಿಟ್ರೆ ಫುಲ್ ಇಂಜಿನ್ನು ಫುಲ್ಲು ಹೋಗ್ಬಿಡುತ್ತೆ, ಅದು ಏನಕ್ಕೂ ಪ್ರಯೋಜನಕ್ಕೆ ಬರಲ್ಲ. ಆಮೇಲೆ ಮಿಷನ್ನೇ ಫುಲ್ ಎಕ್ಕುಟ್ಟು ಹೋಗುತ್ತೆ, ಹಾಕಿರೋ ದಂಡನೂ ಹೋಗ್ಬಿಡುತ್ತೆ, ಬಂಡವಾಳ ಗಿಂಡವಾಳ ಏನೂ ಉಳಿಯಲ್ಲ. ಆ ತಪ್ಪನ್ನ ಹತ್ರ ಯಾರು ಮಾಡೋಕೆ ಹೋಗ್ಬೇಡ್ರಿ. ಕಳೆ ಮಿಷನ್ಗೆ ಯಾವುದೇ ಆದರೂ ಆಯಿಲ್ ಮಿಕ್ಸ್ ಪೆಟ್ರೋಲು ಹಾಕಲಿ. ಎಷ್ಟು 1 ಲೀಟ್ರ್ ಪೆಟ್ರೋಲಿಗೆ 20 ರೂಪಾಯಿ, 10 ರೂಪಾಯಿ ಆಯಿಲ್ ಸಾಕು, ಸಿಗುತ್ತದೊಂದು. ಆಯಿಲ್ ಡಬ್ಬನೇ ತಂದ್ಕೊಬಿಟ್ರೆ ನಿಮಗೆ ಇನ್ನೂ ಈಸಿ ಪೆಟ್ರೋಲ್ ಬಂಕಲ್ಲಿ ಹಾಕ್ಸೋಕ್ಕಿಂತ. ಈಗ ಕಳೆ ಮಿಷನ್ ಹೊಡಿತೀನಿ ಒಂದು ಲೈನು, ಅದ್ರ ಬಗ್ಗೆ ಫುಲ್ ವಿವರ ಹೊಡಿತೀನಿ. ಇದರಿಂದ ಏನು ಪ್ರಾಫಿಟ್ ಇದೆ ಎಲ್ಲ ವಿವರ ನಿಮಗೆ ತಿಳಿಸ್ತೀನಿ. ಮತ್ತು ಹಾಗೆ ನೋಡ್ತಾ ಇರಿ ವಿಡಿಯೋನ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ವಿಡಿಯೋನ ಲೈಕ್ಸ್ ಮಾಡಿರಿ. ಈಗ ಇದೇ ಈಗ ತೋರಿಸ್ತೀನಲ್ಲ, ಈ ಫ್ಲ್ಯಾಟ್ನೇ ಹೊಡೆಯೋದು, ಈ ಲೈನ್ ಹೊಡೆಯೋದನ್ನೇ ತೋರಿಸ್ತೀನಿ. ಈಗ ವಿಡಿಯೋ ಎಲ್ಲ ಕಟ್ಕೊಂಡು ತೋರಿಸ್ತೀನಿ, ನೋಡ್ತಾ ಇರಿ.
ಇದೇ ಫ್ಲ್ಯಾಟ್ನೇ ಹೊಡಿಬೇಕಾಗಿದ್ದು, ಸಿಕ್ಕಾಪಟ್ಟೆ ಇದೆ ಇದು. ಇದಕ್ಕೆ ಬ್ಲೇಡ್ ಹಾಕ ಬಂದೀನಿ ಇವತ್ತು. ಇದನ್ನು ಹೊಡಿಬೇಕೀಗ, ನೋಡೋಣ ಹೆಂಗಾಗತ್ತಂತ. ವೀಡಿಯೋ ಮಾಡ್ತೀನಿ, ಕಾಯ್ತಾ ಇರಿ. ಇನ್ನೊಂದು ಏನಪ್ಪ ಅಂದರೆ ಮಿಷನ್ನು 7 ಗಂಟೆ ಅಥವಾ 8 ಗಂಟೆ ಆದಮೇಲೆ ಪ್ರತಿ ಮಿಷನ್ಗೂ ಗ್ರೀಸ್ ಮಾಡಲೇಬೇಕು. ಗ್ರೀಸ್ ಮಾಡಲಿಲ್ಲ ಅಂದರೆ ಮಿಷನ್ ಯಾವುದಕ್ಕೂ ಬರಲ್ಲ, ಲೈನರ್ ಹೋಗ್ಬಿಡ್ತವೆ. ಈಗ ಈ ಫ್ಲ್ಯಾಟಿಗೆ ನಾನು, ಇದು ನಮ್ಮದೇ ಇದು, ಈ ಫ್ಲ್ಯಾಟಿಗೆ ನಾನು ಬ್ಲೇಡ್ ಹಾಕೊಂಡು ಹೊಡಿತೀನಿ ಈಗ ಫುಲ್ಲು. ಯಾಕಂದರೆ ಬೇಗ ಕೆಲಸ ಆಗುತ್ತಂತ ಬ್ಲೇಡ್ ಹಾಕೊಂಡು ಹೊಡಿತಾ ಇದ್ದೀನಿ. ಇಲ್ಲಾಂದರೆ ರೋಪಲ್ಲಿ ಹೊಡೆದ್ರೆ ಇನ್ನೂ ಚೆನ್ನಾಗುತ್ತೆ, ಫುಲ್ಲು ತುಂಡು ತುಂಡಾಗೋಗುತ್ತೆ. ಯಾಕಂದರೆ ಇದು ಕಟ್ಟಿಂಗ್ ಫಾಸ್ಟು, ಬೇರೆ ಮಿಷನೆಲ್ಲ ಎಳಿತವೆ, ಆದರೆ ಈ ಮಿಷನ್ ಹಂಗಲ್ಲ, ಫುಲ್ ಕಟ್ ಮಾಡ್ಕೊಂಡು ಹೋಗ್ತಾ ಇರೋದೆ. ಈ ಮಿಷನ್ನು ಅಂತ ಹೇಳ್ತಾ ಹೋದರೆ ಇದು ಸಿಕ್ಕಾಪಟ್ಟೆ ಫೇಮಸ್, ಇದು ತಮಿಳ್ನಾಡು ಆ ಕಡೆಲ್ಲ ಇದೆ. ಈ ಮಿಷನ್ ಬಗ್ಗೆ ಎರಡು ಮಾತಿಲ್ಲ. ಈ ಕಳೆ ಮಿಷನ್ ಹೆಂಗೆ ಹೊಡಿಯೋದು ಅಂತ ತೋರಿಸ್ತೀನಿ ನೋಡ್ರಿ. ಅದನ್ನು ಸ್ವಲ್ಪ ಫಾಸ್ಟ್ ಮಾಡೀನಿ, ಇಷ್ಟು ಫಾಸ್ಟೆಲ್ಲ ಬರೋಕ್ಕಾಗಲ್ಲ, ಅದು ಒಂದು ಲೆವೆಲ್ಲಿಗೆ ಈ ಥರ ಆಗ್ಬೋದು. ಮಿಷನ್ ಹೊಡೆದ್ರೆ ಈ ಥರ ಆಗುತ್ತಷ್ಟೇ. ಏನಪ್ಪ ಅಂದರೆ ಈಗ ಇದು ಬ್ಲೇಡ್ ಹಾಕೊಂಡ ತಕ್ಷಣ ನಮ್ಮ ಸೇಫ್ಟಿ ನಮ್ಗೆ ನೋಡ್ಕೊಳ್ಳೇಬೇಕು, ಏನು ಮಾಡೋಕ್ಕೆ ಬರಲ್ಲ. ಅದು ಏನಾದ್ರು ಅಕಸ್ಮಾತ್ ಏನಾದ್ರು ಬೋಲ್ಟ್ ಗಿಲ್ಟ್ ಲೂಸಾಗಿ ಬಿತ್ತು ಅಂದರೆ ಮುಗೀತು ಕತೆ, ಕಾಲು ಗೀಲು ಕತೆ ಮುಗೀತು. ಹೊಡ್ತಾ ಒಂದು ಸರಿ ಸಾಮಾನ್ಯ ಹೊಡ್ತಾ ಬೀಳುತ್ತೆ, ಡೈರೆಕ್ಟಾಗಿ ಕೊಟ್ಟರೆ ಮಾತ್ರ ಕಟ್ಟಾಗಿ ಹೋಗುತ್ತೆ ಮಾತ್ರ ಹೊಡ್ತಾ. ಈ ಮಿಷನ್ನು ಈ ಥರ ಆಗುತ್ತೆ. ಕೆಲವು ಸುಮಾರು ಮಿಷನ್ 20,000ದ ಹಸ್ಕುರ್ಣ ಇರ್ಬೋದು, ಯಾವುದೇ ಆದರೂ ಮಿಷನ್ ಆದರೆ ಮೈಲೇಜ್ ಇರೋ ಮಿಷನ್ ತೊಗೊಳೋದು ಒಳ್ಳೆಯದು. ಯಾಕಂದರೆ ಹೊರಗಡೆ ದುಡಿಮೆ ಹೋಗ್ತೀವಿ ಅಂದರೆ ಗಂಟೆಗೆ 350 ಇಟ್ಕೊಂಡ್ರು, ಹಸ್ಕುರ್ಣ ಆದರೆ ಗಂಟೆ ಒಂದು 350-400 ರೂಪಾಯಿ ಪೆಟ್ರೋಲ್ ತಗೊಂಡ್ರೆ ಸಾಕು, ಬೆಳಗಿಂದ ಸಂಜೆ ತನಕ ಆರಾಮ್ ಹೊಡಿಬೋದು. ಒಂದು 8-9 ಗಂಟೆ 10 ಗಂಟೆನೂ ಆರಾಮ್ ಹೊಡಿಬೋದು ಹಸ್ಕುರ್ಣ. ಈ ಮಿಷನಲ್ಲಾದರೆ ಆಗಲ್ಲ, ಅಷ್ಟೆಲ್ಲ ಹೊಡಿಯೋಕ್ಕಾಗಲ್ಲ. ಯಾಕಂದರೆ ಇದು 14,000ದು ಇಷ್ಟೆಲ್ಲ ಇದ್ದರೆ ಇದು ಆಗಲ್ಲ ಇದು. ಯಾಕಂದರೆ ಟ್ಯಾಂಕ್ ದೊಡ್ಡ, ಇದು ರೈಸ್ ದೊಡ್ಡ, ಇದ್ರಲ್ಲಿ ಆಗಲ್ಲ. ಈ ಹಸ್ಕುರ್ಣ ಮಿಷನ್ ಆದರೆ ಸೌಂಡು ಕಮ್ಮಿ, ಕ್ಲೀನು, ಒಳ್ಳೆ ಕ್ವಾಲಿಟಿದು ಇರುತ್ತೆ. ಒಂದು 20,000ದ ಯಾವ ಮಿಷನ್ ತೊಗೊಂಡ್ರು ನಡೀತೈತೆ, ಒಳ್ಳೆ ಮೈಲೇಜ್ ಇರೋ ಮಿಷನ್ ತೊಗೊಂಡ್ರು ಸರಿ. ಅದು ಟ್ಯಾಂಕು ಕಮ್ಮಿ. ಅದು ಈ ಥರ ಕಳೆ ಮಿಷನ್ ಹೊಡೆದ್ರೆ ಆಗುತ್ತೆ ನೋಡಿರಿ. ಕೊನೇಲಿ ತೋರಿಸ್ತೀನಿ ನೋಡಿರಿ, ಈ ಥರ ಆಗುತ್ತೆ ಮಿಷನ್ನು. ಈ ಥರ ಹೊಡೆದ್ರೆ ನೀಟಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಹೆಚ್ಚಿನ ವಿವರಗಳಿಗೆ ನನ್ನ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿರಿ. ಟಾಟಾ, ಬಾಯ್ ಬಾಯ್, ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ.